Hi, hello, very good afternoon. ನೀವು ನೋಡ್ತಾ ಇದ್ರಿ ನಿತ್ಯ ಸಂಜೀವಿನಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನಾನು ವಿದ್ಯಾ ಮಲ್ನಾಡ್. ವೀಕ್ಷಕರೇ, ಇವತ್ತಿನ ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಒಬ್ಬ ಹೆಣ್ಣುಮಗಳು ಹಲವು ಹಂತಗಳನ್ನ ದಾಟಿ ಬರ್ತಾಳೆ. ಅದರಲ್ಲಿ ಪ್ರಮುಖವಾದಂತಹ ಹಂತ ಅಂದ್ರೆ ಆಕೆ ಗರ್ಭ ಧರಿಸೋದು ಅಥವಾ ತಾಯಿ ಆಗುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಹೆಣ್ಣು ಮಕ್ಕಳು ಈ ತಾಯ್ತನದ ಸಮಸ್ಯೆಯಿಂದ ಅನುಭವಿಸ್ತಾ ಇದ್ದಾರೆ. ಅಂದ್ರೆ ಹಲವಾರು ಕಾರಣಗಳಿಂದ ಅವರಿಗೆ ಗರ್ಭ ಧರಿಸೋಕ್ ಸಾಧ್ಯವಾಗ್ತಿಲ್ಲ. ಬಟ್ ಟೆಕ್ನಾಲಜಿ ಕೂಡ ಸುಮ್ಮನೆ ಕುಳ್ತಿಲ್ಲ. ಹಲವು ಹೊಸ ಹೊಸ ಟೆಕ್ನಾಲಜಿ ಬರೋದ್ರ ಮುಖಾಂತರ ಇದೀಗ I V F treatment ನಂತಹ ಹಲವು ಟ್ರೀಟ್ಮೆಂಟ್ಗಳು ಬಂದಿವೆ. ಎಂಥದ್ದೇ ಸಮಸ್ಯೆ ಇದ್ರೂ ಆಕೆ ತಾಯ್ತನವನ್ನ ಅನುಭವಿಸಬಹುದು ಅಂತ ವೈದ್ಯ ಲೋಕ ಹೇಳುತ್ತೆ. ಹೇಗಿರುವಾಗ ತಾಯ್ತನದ ಕೊರತೆಗಳು ಏನು, ಜೊತೆಗೆ ಹೊಸ ಹೊಸ ಈ ಒಂದು ಆವಿಷ್ಕಾರಗಳು ಬಂದಿರೋದ್ರಿಂದ ಹೇಗೆ ಹೆಣ್ಮಕ್ಳಿಗೆ ಇದು ಸಹಾಯ ಆಗುತ್ತೆ, ಇದೆಲ್ಲದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ನಮ್ ಜೊತೆ ಡಾಕ್ಟರ್ಸ್ಗಳು ಕೂಡ ಇದ್ದಾರೆ ಸ್ಟುಡಿಯೋದಲ್ಲಿ, ಅವ್ರನ್ನ welcome ಮಾಡ್ಕೊಳ್ತೀನಿ. ಮೊದಲಿಗೆ ಡಾಕ್ಟರ್ ದೀಪ್ತಿ ವೆಂಕಟೇಶ್ ಮೇಡಮ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ, thank you.
ಮತ್ತೊಬ್ಬರು ಡಾಕ್ಟರ್ ಕೂಡ ಇದ್ದಾರೆ, ಡಾಕ್ಟರ್ ಅಪರ್ಣಾ ಎನ್. ಡಾಕ್ಟರ್, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳಿಗೆ ಗರ್ಭ ಧರಿಸೋದು ಅನ್ನುವಂಥದ್ದು ಒಂದು ದೊಡ್ಡ ಚಾಲೆಂಜ್ ಆಗಿ ಪರಿಣಮಿಸಿದೆ, ಆ ಹಲವು ಕಾರಣಗಳಿಂದ ಇರ್ಬೋದು. ಸೊ ಮೊದಲಿಗೆ ಯಾಕೆ ಇತ್ತೀಚಿನ ದಿನಗಳಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಂಡು ಬರ್ತದೆ, ಏನ್ ಹೇಳ್ತೀರಿ?
ಸೊ ಇವಾಗ ಮೊದಲು ನಮ್ಮ ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸಲ್ಲಿ ಅವ್ರ ಫ್ಯಾಮಿಲಿ ಕಂಪ್ಲೀಟ್ ಆಗ್ತಾ ಇತ್ತು. ಇವಾಗ ಮದುವೆ ಆಗೋ ಏಜ್ ಜಾಸ್ತಿ ಆಗ್ತಿದೆ, ಅಥವಾ ಹೆಣ್ಮಕ್ಳಾಗ್ಲಿ ಗಂಡಸರಾಗ್ಲಿ ಕರಿಯರ್ ಕಡೆ ಗಮನ ಕೊಟ್ಟು ಆ್ಯಂಡ್ ನಮ್ಮ ಜೀವನ ಶೈಲಿ ಬದಲಾಗಿದೆ. ಸೊ ಮಗುನ್ ಪ್ಲಾನ್ ಮಾಡ್ಕೊಳ್ಳೋದೇ ಲೇಟ್ ಆಗ್ತಾ ಇದೆ. ಸೊ ಹೆಂಗಸರಿಗೆ ಪರ್ಟಿಕ್ಯುಲರ್ ಆಗಿ ನೀವು ಕೇಳಿದ್ದು ಅದ್ರ ಬಗ್ಗೆ ಮಾತಾಡಬೇಕು ಅಂದ್ರೆ, ಹೆಣ್ಮಕ್ಳು ಹುಟ್ಟಿದಾಗೇನೆ ಅವ್ರಿಗೆ ಒಂದು ಫಿಕ್ಸ್ಡ್ ಮೊಟ್ಟೆ ರಿಸರ್ವ್ ಅಂತ ಇರತ್ತೆ, ಎಗ್ ರಿಸರ್ವ್ ಅಂತ. ಅದು ಬರ್ತಾ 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 ಅವ್ರು ದೊಡ್ಡವ್ರು ಆಗ್ತಾ ಇದ್ದಂಗೆ ಅಥವಾ ಮೆಚೂರ್ ಆಗ್ತಾ ಇದ್ದಂಗೆ ಎವ್ರಿ ಮಂತ್ ಒಂದು ಹೊಸ ಬ್ಯಾಚ್ ಬಂದು ರಿಲೀಸ್ ಆಗಿ ಹೋಗ್ತಾ ಇರತ್ತೆ. ಸೊ ವಯಸ್ಸಾಗ್ತಾ ಇದ್ದಂಗೆಲ್ಲ ಆ ಮೊಟ್ಟೆ ಸಂಖ್ಯೆ ಏನಿದೆ ಕ್ಷೀಣಿಸ್ತಾ ಹೋಗುತ್ತೆ.
ಓಕೆ,
ಸೊ ನಾವು ಅವ್ರ ಮೊಟ್ಟೆ ಕ್ಷೀಣಿಸಿದ ಮೇಲೆ we cannot give them new eggs, ನಾವು ಹೊಸ ಮೊಟ್ಟೆ ಉತ್ಪನ್ನ ಮಾಡಿ ಅವ್ರಿಗೆ ಕೊಡೋಕ್ಕಾಗಲ್ಲ. ಹಾಗೆ ವಯಸ್ಸಾಗ್ತಿದ್ದಂಗೆ ಮೊಟ್ಟೆ ಕ್ವಾಲಿಟಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇತ್ತೀಚೆಗೆ ಅವ್ರು ಲೇಟಾಗಿ ಪ್ಲಾನ್ ಮಾಡ್ತಾ ಇರೋದ್ರಿಂದ ಸೊ ಗರ್ಭಧಾರಣೆ ಆಗೋದ್ರಲ್ಲಿ they are facing more difficulties because already thirty two thirty three ಹಂಗೆ ಪ್ಲಾನ್ ಮಾಡ್ತಾ ಇದ್ರೆ ಅವ್ರೇನು ಅನ್ಕೊಳ್ತಾರೆ, ಅಮೆರಿಕಾಲ್ಲಿ ನೋಡಿದ್ದೀವಿ ನಾವು ಮೂವತ್ತೊಂಬತ್ತಿಗೆ ನ್ಯಾಚುರಲಿ ಪ್ರೆಗ್ನೆನ್ಸ್ ಆಗಿದ್ದಾರೆ, ಸೊ ನಾವು ಇಷ್ಟು ಬೇಗ ಹೋಗಬೇಕಾಗಿಲ್ಲ, ನಮಗೆ ಮದುವೆ ಆಗಿ ಜಸ್ಟ್ ತ್ರೀ ಮಂತ್ಸ್ ಆಗಿದೆ, ವಯಸ್ಸಾಗಿದ್ರು ಕೂಡ ಆ ಥರ ನೆಗ್ಲೆಕ್ಟ್ ಮಾಡ್ತಾರೆ.
ಹೌದು,
ಸೊ ನಾವೇನು ಹೇಳ್ತೀವಿ ಅಂದರೆ ಯೂಶಲಿ ಒಂದು ವರ್ಷ ಟ್ರೈ ಮಾಡಿ ಅವರಿಗೆ ನ್ಯಾಚುರಲಿ ಏನು ಪ್ರೊಟೆಕ್ಷನ್ ಇಲ್ಲದೆ ರೆಗ್ಯುಲರ್ ಆಗಿ ಕಾಂಟ್ಯಾಕ್ಟ್ ಇಟ್ಕೊಂಡು ಟ್ರೈ ಮಾಡಿ ಆಗಿಲ್ಲ ಅಂದರೆ ದಯವಿಟ್ಟು ಒಂದು fertility ಸ್ಪೆಷಲಿಸ್ಟ್ನ ವಿಸಿಟ್ ಮಾಡಿ. ಅಟ್ಲೀಸ್ಟ್ ಎಲ್ಲ ಹೆಂಗಿದೆ ಪರೀಕ್ಷೆ ಒಂದು ಬೇಸಿಕ್ ಆಗಿ ಗಂಡಸರಿಗೆ ಮಾಡಿ ನೋಡ್ತೀವಿ ಹೆಂಗಿದೆ ಅಂತ ನೋಡ್ಬಿಟ್ಟು we will decide ನಿಮಗೆ ಎಷ್ಟು ಟೈಮ್ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಅಥವಾ ಅವ್ರಿಗೆ ಆಲ್ರೆಡಿ ಮೂವತ್ತೈದು ವಯಸ್ಸು ಆಗ್ಬಿಟ್ಟಿದೆ ಆವಾಗ ಟ್ರೈ ಮಾಡೋಕೆ ಶುರು ಮಾಡ್ತಾ ಇದ್ದಾರೆ ಅಂದರೆ ಅವ್ರು they don't even have to wait one year ಕೂಡ ಕಾಯಬೇಕಾಗಿಲ್ಲ. ಸಿಕ್ಸ್ ಮಂತ್ಸ್ ಟ್ರೈ ಮಾಡಿ ಆಗಿಲ್ಲ ಅಂದರೆ ದಯವಿಟ್ಟು ಬಂದು ಮೀಟ್ ಮಾಡಲಿ.
ಬಂದ್ಬಿಡಿ ಅಂತ.
ಆ್ಯಂಡ್ ಒಂದು ತಪ್ಪು ಏನು ಮಾಡ್ತಾರೆ ಎಲ್ಲರೂ ಅಂದರೆ ಹೆಣ್ಮಕ್ಳಿಂದ ಆಗ್ತಾ ಇಲ್ಲ, ಸೊ ಅವ್ರೊಬ್ಬರೇ ಬರ್ತಾರೆ ಟ್ರೀಟ್ಮೆಂಟಿಗೆ, ಅವ್ರಿಗೆ ನಾವು ಇವ್ಯಾಲ್ಯೂಯೇಟ್ ಮಾಡ್ತಾ ಟ್ರೀಟ್ ಮಾಡ್ತಾ ಹೋಗ್ತಾ ಇರ್ತೀವಿ. ಪ್ಲಸ್ ಅವ್ರಿಗೆ ಆವಾಗ ಪ್ರೆಗ್ನೆನ್ಸಿ ಆಗದೆ ಇರುವಾಗ ಸ್ವಲ್ಪ ತಿಂಗಳು ಬಿಟ್ಟು ಗಂಡಸರು ಬರ್ತಾರೆ. ಆವಾಗ ಅವ್ರದ್ದು ವೀರ್ಯ ಪರೀಕ್ಷೆ ಮಾಡಿದಾಗ ಓ ಪ್ರಾಬ್ಲಮ್ ಅಲ್ಲೇ ಇತ್ತು, ಸೊ ಇದನ್ನ ನಾವು ಆಲ್ರೆಡಿ ಟ್ಯಾಕಲ್ ಮಾಡಿಬಿಟ್ಟು ಬೇಗ ಪ್ರೆಗ್ನೆನ್ಸಿ ಕೊಡ್ಬೋದಿತ್ತು ಅಂತ ಅನ್ಸುತ್ತೆ. ಸೊ my sincere advice, ಬರೋವಾಗ ದಂಪತಿಗಳಾಗಿ ಬಂದು ಫಸ್ಟ್ ಕನ್ಸಲ್ಟೇಷನ್ ತಗೊಂಡು ಬೇಸಿಕ್ ಟೆಸ್ಟ್ ಮಾಡಿಸ್ಕೋಬೇಕು.
Okay doctor, ಇದೇ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಸಮಸ್ಯೆ ಏನು ಅಂದ್ರೆ ಹೆಣ್ಮಕ್ಳಿಗೆ ಬೇಗ ಮದುವೆ ಮಾಡ್ತಾ ಇದ್ರು.
So this is one thing.
ಬಟ್ ಈಗ ಜನರೇಷನ್ ಚೇಂಜ್ ಆದಂತೆ ಮದುವೆ ಹೆಣ್ಮಕ್ಳು ಲೇಟಾಗಿ ಆಗ್ತಾ ಇದ್ದಾರೆ. ಇದು ಕೂಡ ಮಕ್ಕಳಿಗೆ ಅಥವಾ ತಾಯ್ತನಕ್ಕೆ ಸಮಸ್ಯೆ ಆಗ್ತಾ ಇದೆ ಅನ್ನೋದು ಒಂದು ವಿಚಾರ. ಬಟ್ ನಾವು ಹಲವು ಮಾಧ್ಯಮಗಳಲ್ಲಿ ನೋಡಿದೀವಿ ಮತ್ತು ಅಡ್ವರ್ಟೈಸ್ಗಳಲ್ಲಿ ನೋಡಿದೀವಿ, ಹಲವಾರು ಟೆಕ್ನಾಲಜಿಗಳು ಬಂದಿದೆ. ಮಕ್ಕಳಾಗಿಲ್ಲ ಅಂದ್ರೆ ತಲೆನೇ ಕೆಡಿಸ್ಕೋಬೇಡಿ, ಬಂದು ನೀವು ವಿಸಿಟ್ ಮಾಡಿ ನಿಮ್ಮ ತಾಯ್ತನದ ಸೌಭಾಗ್ಯವನ್ನ ಕಂಡುಕೊಳ್ಳಿ ಅಂತೆಲ್ಲ ಅಡ್ವರ್ಟೈಸ್ಮೆಂಟ್ಸ್ ನೋಡಿದೀವಿ. ಹೀಗಿರುವಾಗ ಹೇಳಿ, ಒಬ್ಬ ಹೆಣ್ಣು ಮಗಳು ಎಷ್ಟು ದಿನಗಳ ಕಾಲ ಒಂದು ನೋಡಿ ಆನಂತರ ಡಾಕ್ಟರ್ನ ವಿಸಿಟ್ ಮಾಡಬೇಕು ಮತ್ತು ಎಂಥವ್ರು ವಿಸಿಟ್ ಮಾಡಬೇಕು, ಕಾರಣಗಳು ಏನು ಇತ್ತೀಚಿನ ದಿನಗಳಲ್ಲಿ ಸಂತಾನೋತ್ಪತ್ತಿ ಅಥವಾ ತಾಯ್ತನ ಆಗೋ ಕಾರಣ ಕಡಿಮೆ ಆಗ್ತಾ ಇರೋದಕ್ಕೆ ಏನ್ ಕಾರಣ ಅಂತ?
ಈಗ ಆಲ್ರೆಡಿ ಡಾಕ್ಟರ್ ದೀಪ್ತಿ ಅವ್ರು ಹೇಳ್ದಂಗೆ age of marriage, late age of marriage is one of the main ನಮಗೆ ಈಗ ಕಾರಣ ಕಂಡು ಬರ್ತಾ ಇರೋದು. ಅದ್ರ ಜೊತೆಗೆ ನಮಗೆ ಲೈಫ್ ಸ್ಟೈಲು, ನಮ್ಗೆ ಈಗ ನೈಟ್ ಶಿಫ್ಟ್ಸ್ ಅನ್ನೋದಿರ್ಬೋದು, ನಮ್ಮ ಜೀವನ ಶೈಲಿ, ನಾವು ಊಟ ತಿಂಡಿ ಮಾಡುವಂಥದ್ದು, ಅದೆಲ್ಲ ಹೆಚ್ಚು ಹೆಚ್ಚು ನಾವು ಹೊರಗಡೆ ಊಟ ಮಾಡೋದು ಜಾಸ್ತಿ ಆಗ್ತಾದೆ, ಕಲಬೆರಕೆ ಅಂಶ ಜಾಸ್ತಿ ಆಗ್ತಾ ಇದೆ, ಪಲ್ಯೂಷನ್ ಇರ್ಬೋದು, ವಾಟರ್ ಪೊಲ್ಯೂಷನ್, ಏರ್ ಪೊಲ್ಯೂಷನ್, ಇದೆಲ್ಲ ಆಗ್ತಿದ್ದಂಗೆ ಏನಾಗ್ತಾ ಇದೆ, ಆಲ್ರೆಡಿ ನಮಗೆ ಇಷ್ಟು ವಯಸ್ಸಾಗ್ತಿದ್ದಂಗೆ ನಮ್ಮದು ಮೊಟ್ಟೆ ಕ್ಷೀಣಿಸ್ಲಿಕ್ಕೆ ನ್ಯಾಚುರಲ್ ಆಗೇನೆ, it's a natural phenomenon. ಇಪ್ಪತ್ತೇಳು ವಯಸ್ಸು ಆಗ್ತಿದ್ದಂಗೆ ಹೆಣ್ಮಕ್ಳಿಗೆ ಒಳ್ಳೆ ಕ್ವಾಲಿಟಿ ಇರೋ ಮೊಟ್ಟೆಗಳು ಕ್ಷೀಣಿಸ್ಲಿಕ್ಕೆ ಶುರು ಆಗುತ್ತೆ. ಅದು ಬೈ ನೇಚರ್, ಅದು ನಾವು ಮಾಡಿರೋದಲ್ಲ, ಕರೆಕ್ಟ್ ಅಲ್ವಾ? ಮೂವತ್ತೆರಡು ವಯಸ್ಸು ಆಗ್ತಿದ್ದಂಗೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ನಾವು ಮೂವತ್ತೈದು ವಯಸ್ಸು ರೀಚ್ ಆಗ್ತಿದ್ದೀವಿ ಅಂತಂದರೆ ಆ ಒಳ್ಳೆ ಕ್ವಾಲಿಟಿ ರಿಸರ್ವ್ ಮೊಟ್ಟೆಗಳು ಅರವತ್ತು ಪರ್ಸೆಂಟ್ ಆಲ್ರೆಡಿ ಖಾಲಿ ಆಗೋಗಿದೆ. ಇನ್ನು ಉಳಿದಿರೋದೇ ನಮಗೆ ಆ ನಲ್ವತ್ತು ಪರ್ಸೆಂಟು. ಅದು ಏನಾಗುತ್ತೆ, ಲಾಸ್ಟ್ ಲಾಸ್ಟಲ್ಲಿ ಉಳಿದಿರೋ ಮೊಟ್ಟೆಗಳಿರುತ್ತದು. So already it's like the low quality eggs already, correct ಅಲ್ವಾ? ಏಜ್ ಅನ್ನೋದನ್ನ ಯಾರೂ ಬದಲಾಯಿಸಕ್ಕೆ ಬರಲ್ಲ, ರಿವರ್ಸ್ ಮಾಡ್ಲಿಕ್ಕೆ ಬರಲ್ಲ, it's a irreversible ಕಾಸ್. ಹಾಗಾಗಿ ಏಜ್ ಅನ್ನೋ ಕಾರಣದಿಂದನೇ ನಮ್ಗೆ ಇತ್ತೀಚೆಗೆ ಜಾಸ್ತಿ ಕಾಣಿಸ್ತಾ ಇದೆ. ಹಾಗಂತ ಇದನ್ನ ನೋಡಿದ್ರೆ ನೀವು ಕೇಳ್ಬೋದು, ಹಾಗಂದ್ರೆ ಯಂಗ್ ಪೇಷಂಟ್ಸಲ್ಲಿ ನಮಗೆ infertility ಪ್ರಾಬ್ಲಮ್ಸ್ ಇಲ್ವಾ?
ಹೌದು,
ನಾವು ಇಲ್ಲ. ತುಂಬ ಸತಿ ಏನಾಗುತ್ತೆ, ಈಗ ರೀಸೆಂಟಾಗೆ ನಾನು ಒಂದು ಹೆಣ್ಮಗಳನ್ನ ನೋಡಿದ್ದು, ಇಪ್ಪತ್ತು ವಯಸ್ಸು, ಇಂಜಿನಿಯರಿಂಗ್ ಮಾಡ್ತಿದ್ದೆ ಹುಡುಗಿ, ಇನ್ನು ಮದುವೆ ಕೂಡ ಆಗಿಲ್ಲ, ಓಕೆನಾ? ಇರೆಗ್ಯುಲರ್ ಪೀರಿಯಡ್ಸ್ ಅಂತ ಅವ್ರ ತಾಯಿ ಕರ್ಕೊಂಡು ಬಂದರು. ಇರೆಗ್ಯುಲರ್ ಪೀರಿಯಡ್ಸ್ ಅಂತಂದರೆ ಅವ್ರೇನು ಅನ್ಕೊಳ್ತಾರೆ, ಕಾಲೇಜಲ್ಲೆಲ್ಲ ಮಾತಾಡ್ಕೊಳ್ತಾರೆ ಫ್ರೆಂಡ್ಸು, ಏ ನನಗೆ ಇರೆಗ್ಯುಲರ್ ಪೀರಿಯಡ್ಸ್ ಇದೆ, mostly P C O S ಇರುತ್ತೆ, ಏನೂ ತಲೆ ಕೆಡ್ಸ್ಕೊಬೇಡ ನೀನು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆ ಅಂತ. ಆಲ್ ಆಫ್ ಅ ಸಡನ್ ಒಂದು ಟೂ ಇಯರ್ಸಲ್ಲಿ she is put on almost ಇಪ್ಪತ್ತರಿಂದ ಮೂವತ್ತು ಕೆ ಜಿ ಜಾಸ್ತಿ ಆಗಿದೆ.
ಗೇನ್ ಆಗಿದ್ದಾರೆ. ಹಾ,
ಅರವತ್ತು ಕೆ ಜಿ ಇಂಜಿನಿಯರಿಂಗ್ ಜಾಯ್ನ್ ಆಗಬೇಕಾದ್ರೆ ನನ್ನ ಹತ್ರ ಬಂದು ನೋಡೋಷ್ಟೊತ್ತಿಗೆ already ninety kilo. So weight ಜಾಸ್ತಿ ಆಗ್ತಾ ಇದ್ದೀನಿ, ಅದರಿಂದನೂ ಇರೆಗ್ಯುಲರ್ ಪೀರಿಯಡ್ಸ್ ಇರಬಹುದು ಅಂತ. ನಾನು ಅವ್ರನ್ನ ಸಿಗ್ನಿಫಿಕೆಂಟಾಗಿ ನಾನು ಹಿಸ್ಟ್ರಿ ಕೇಳ್ಕೊಳ್ತಾ ಹೋದಾಗ ಅವ್ರ ತಾಯಿ ಅಂದರು, ಅವ್ರಿಗೆ ಯಾವಾಗ ನಿಮಗೆ ಮುಟ್ಟಾಗಿದ್ದು ನಿಂತಿದ್ದು ಅಂತ ಕೇಳಿದಾಗ ಮೂವತ್ತೊಂಬತ್ತು ವಯಸ್ಸಿಗೆ ನಿಂತಿದೆ ಮುಟ್ಟು ಅಂತ ಅಂದರು. ನಿಮ್ಮ ಅಜ್ಜಿಗೆ ಯಾವಾಗ ನಿಂತಿದ್ದು ಪೀರಿಯಡ್ಸ್ ಆಗೋದು ಅಂತ ಕೇಳಿದಾಗ ಫಾರ್ಟಿ ಟೂ ಇಯರ್ಸ್ಗೆ. So there is a family history of early menopause in the family, correct ಅಲ್ವಾ? ಸೊ ಹಾಗಾಗಿ ಈ ಹುಡುಗಿಗೆ ನಾನು ಟೆಸ್ಟ್ ಮಾಡಿಸಿ ನೋಡಿದಾಗ ಆಲ್ರೆಡಿ ಮೊಟ್ಟೆ ಅಂಶ ತುಂಬ ಮೊಟ್ಟೆ ಅಂಶ ತುಂಬ ಕ್ಷೀಣಿಸಿದೆ.
P C O S ಅಲ್ಲಿ ಮೊಟ್ಟೆ ಅಂಶ ತುಂಬ ಜಾಸ್ತಿ ಇರುತ್ತೆ, ಅದರಿಂದ ಇರೆಗ್ಯುಲರ್ ಪೀರಿಯಡ್ಸ್ ಆಗುತ್ತೆ. ಇರೆಗ್ಯುಲರ್ ಪೀರಿಯಡ್ಸ್ ಅಂತ ಬಂದ ತಕ್ಷಣ ಎಲ್ಲದಕ್ಕೂ ಒಂದೇ ಕಾರಣ ಪಿ ಸಿ ಒ ಎಸ್ ಅಲ್ಲ. ಸೊ ಅವ್ರದ್ದು ನಾವು fertility ಚೆಕಪ್ ಅಂತ ಮಾಡ್ತೀವಿ. ಅಂತಂದರೆ fertility ಚೆಕಪ್ ಅಂತಲ್ಲ, ಇನ್ನು ಅನ್ಮ್ಯಾರಿಡ್ ಇರ್ತಾರೆ, ಬಟ್ ಏನು ಎಗ್ ರಿಸರ್ವ್ ಹೇಗಿರ್ಬೋದು ಅಂತ ನೋಡ್ತೀವಿ. ಒಂದು ಸ್ಕ್ಯಾನ್ ಮಾಡಿಸಿ ನೋಡಿದಾಗ ಆ ಹೆಣ್ಮಗಳಿಗೆ ಹತ್ತತ್ರ ಒಂದು ಅಟ್ಲೀಸ್ಟ್ ಒಂದು ನಾ ಎಲ್ಲ ಸೇರಿಸಿ ಒಂದು ಹದಿನಾಲ್ಕರಿಂದ ಹದಿನಾರು ಮೊಟ್ಟೆಗಳಾದರೂ ಇರಬೇಕು. ಆದರೆ ಆ ಹುಡುಗಿಗೆ ಒಂದು ಐದಾರು ಮೊಟ್ಟೆಗಳಷ್ಟೇ ಆಲ್ರೆಡಿ ಇರೋದು. ಎ ಎಮ್ ಎಚ್ ಅನ್ನೋ ಬ್ಲಡ್ ಟೆಸ್ಟ್ ಮಾಡಿಸಿ ನೋಡಿದಾಗ ಪಾಯಿಂಟ್ ಏಯ್ಟ್, ನಾರ್ಮಲ್ ಆಗಿರಬೇಕಾಗಿರೋದು two point two to four. So ಈಗ ಆ ಹುಡುಗಿಗೆ ಟ್ವೆಂಟಿ ಇಯರ್ಸು, ನಾನು ಏನಂತ ಹೇಳಬೇಕು? ಈಗ ಬೇಗ ಮದುವೆ ಆಗಿ ಕನ್ಸೀವ್ ಆಗು ಅಂತ ಹೇಳಬೇಕಾ, ಅಥವಾ should you concentrate on freezing your eggs for the future fertility ಅಂತ ಹೇಳಬೇಕಾ?
ಆಗ್ಬೇಕು. ಹಾ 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 ಅಂದ್ರೆ ಎಗ್ಸ್ ಫ್ರೀಸ್ ಮಾಡಿಡೋ ಟೆಕ್ನಾಲಜಿ ಕೂಡ ಇದೆ.
ಸೊ ಮಾಡಿಡೋ ಆಪ್ಷನು ಇದೆ, ಬಟ್ ಹೇಳ್ತಾ ಇರೋದು ಹಾಗಂತ ಏಜ್, ಈಗ ಓಲ್ಡ್ ಏಜ್ ಅಂತಂದರೆ age is the main factor ಅಂತ ಬರುತ್ತೆ.
ಹಾ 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 ಹಾ
ಆದರೆ ನಮಗೆ ಅರ್ಲಿ ಏಜಲ್ಲೂ ನಾವು ಡಿಕ್ಲೈನಿಂಗ್ fertility ಆಲ್ರೆಡಿ ನೋಡ್ತಾ ಇದ್ದೀವಿ, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಓಕೆನಾ? Maybe because of the environmental factors ಇರ್ಬೋದು, ಪೊಲ್ಯೂಷನ್ ಅನ್ನೋದಿರ್ಬೋದು, ಪ್ಲಾಸ್ಟಿಕ್ ಎಕ್ಸ್ಪೋಜರ್ ಅನ್ನೋದು ಇಬ್ಬರಲ್ಲೂ ಕಡಿಮೆ ಆಗ್ತಾ ಇದೆ. ಸೊ ನಿಮ್ಮ ಲೈಫ್ ಸ್ಟೈಲ್ ಬಗ್ಗೆ ಗಮನ ಕೊಡಲೇಬೇಕು.
ಓಕೆ ಡಾಕ್ಟರ್, ಇದೀಗ ಈ ಸಂತಾನೋತ್ಪತ್ತಿ ಚಿಕಿತ್ಸೆ ಅಂತ ಬಂದಾಗ ಹೊಸ ಹೊಸ ಆವಿಷ್ಕಾರಗಳನ್ನ ನಾವು ಕೇಳಿದ್ದೀವಿ. ನೀವು ಹೇಳಿ, ಆ ಯಾವ ರೀತಿ ಆವಿಷ್ಕಾರಗಳನ್ನ ನಾವು ನೋಡ್ಬೋದು, ಯಾವ್ಯಾವ ಟೆಕ್ನಾಲಜಿಗಳು ಎಂಥವು ಜನರಿಗೆ ಬಹಳ ಉಪಯುಕ್ತವಾಗಿದೆ ಅಂತ?
ಓಕೆ, ಸೊ ಇದ್ರ ಬಗ್ಗೆ ಮಾತಾಡೋಕೆ ಮುಂಚೆ ನ್ಯಾಚುರಲಿ ಹೆಂಗೆ ಪ್ರೆಗ್ನೆನ್ಸಿ ಆಗುತ್ತೆ ಅಂತ ಹೇಳ್ತೀನಿ.
ಯಾ ಶೂರ್.
ನ್ಯಾಚುರಲಿ ಇವಾಗ ಋತುಚಕ್ರ ಅಂದರೆ ನಮ್ಮದು ಸೈಕಲ್ ಏನಿರುತ್ತೆ twenty eight to thirty days ಬರೋದು ರೆಗ್ಯುಲರ್ ಸೈಕಲ್ಸು. ಸೊ ಇಂಥವರಿಗೆ ಹದಿನಾಲ್ಕನೇ ಅಥವಾ ಹದಿನೈದನೇ ದಿನಕ್ಕೆ ಒಂದು ಇರೋ ಮೊಟ್ಟೆ ಬ್ಯಾಚಲ್ಲೆಲ್ಲ ಒಂದು ಫಾಲಿಕಲ್ ಬೆಳೆದ್ಬಿಟ್ಟು ಅದರಿಂದ ಮೊಟ್ಟೆ ಒಡ್ಕೊಂಡು ಆಚೆ ಬರುತ್ತೆ.
ಹದಿನಾಲ್ಕು ಹದಿನೈದನೇ ದಿನ ಅಂದ್ರೆ ಪೀರಿಯಡ್ಸ್ ಶುರುವಾಗಿ ಹದಿನಾಲ್ಕು ಹದಿನೈದು ದಿನ.
ಮಿಡ್ ಎಸ್ ಮಿಡ್ ಸೈಕಲಲ್ಲಿ ಅಂದರೆ ನೆಕ್ಸ್ಟ್ ಪೀರಿಯಡ್ಗೆ ಎಕ್ಸಾಕ್ಟ್ಲಿ ಫೋರ್ಟೀನ್ ಡೇಸ್ ಮುಂಚೆ ಹಂಗೆ ನಾವು ಟ್ರ್ಯಾಕ್ ಮಾಡೋದು.
ಹಾ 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 ಓಕೆ.
ಸೊ ಮಿಡ್ ಸೈಕಲಲ್ಲಿ ರಿಲೀಸ್ ಆಗುತ್ತೆ. ಅದೇ ಟೈಮಲ್ಲಿ ಅವ್ರ ಕಾಂಟ್ಯಾಕ್ಟ್ ಇಟ್ಕೊಂಡ್ರೆ ಆವಾಗ ವೀರ್ಯ ವೆಜೈನಾಯಿಂದ ಮೇಲೆ ಹೋಗ್ಬಿಟ್ಟು ಟ್ಯೂಬಲ್ಲಿ ಇರೋ ಮೊಟ್ಟೆನ ಮೀಟ್ ಆಗುತ್ತೆ. ಸೊ ಈ ರೀತಿ ಪ್ರೆಗ್ನೆನ್ಸಿ ಆಗುತ್ತೆ. ಫಸ್ಟ್ ಟೂ ಡೇಸ್ ಟ್ಯೂಬಲ್ಲಿ ಡೆವಲಪ್ ಆಗಿಬಿಟ್ಟು ಆಮೇಲೆ ಗರ್ಭಕೋಶಕ್ಕೆ ಜಾರ್ಕೊಳ್ಳುತ್ತೆ. ಅಲ್ಲಿ ನಮ್ದು ಪದರ ಚೆನ್ನಾಗಿದ್ರೆ ಅದು ಇಂಪ್ಲಾಂಟ್ ಆಗ್ಬಿಟ್ಟು ಪ್ರೆಗ್ನೆನ್ಸಿ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿಯಲ್ಲಿ ಯಾವ್ದು ಆ ಟೈಮಿಗೆ ಕಾಂಟ್ಯಾಕ್ಟ್ ಇಟ್ಕೊಂಡಿಲ್ಲ ಅಥವಾ ಅವ್ರಿಗೆ ಇರ್ರೆಗ್ಯುಲರ್ ಸೈಕಲ್ಸ್ ಇದೆ, ಮೊಟ್ಟೆಗಳಿದ್ದೂ ಯಾವುದು ಬೆಳೀತಾ ಇಲ್ಲ ಅಥವಾ ಬಿಡುಗಡೆ ಆಗೋದ್ರಲ್ಲಿ ತೊಂದರೆ ಇದೆ ಅಥವಾ ಎಲ್ಲ ಚೆನ್ನಾಗಿದೆ ಟ್ಯೂಬ್ ಚೆನ್ನಾಗಿಲ್ಲ ಅಂದರೆ ಕೂಡ ಪ್ರೆಗ್ನೆನ್ಸಿ ಆಗೋದಿಲ್ಲ. So first I V F ನಾವು ಮಾಡಿದ್ದು ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಏನಾಯಿತು, ಅದು ಟ್ಯೂಬಲ್ ಫ್ಯಾಕ್ಟರ್ಗೆ ಮಾಡಿದ್ದು. ಸೊ I V F ಅಲ್ಲಿ ಹೆಂಗೆ ಟ್ಯೂಬಲ್ ಫ್ಯಾಕ್ಟರ್ ಇದ್ರೂ ಕೂಡ I V F ಹೆಂಗೆ ಸಕ್ಸಸ್ ಆಗುತ್ತೆ? I V F ಅಲ್ಲಿ ನಾವು ಏನು ಮಾಡ್ತೀವಿ, ಎರಡನೇ ಮೂರನೇ ದಿನದಿಂದ ಹೆಣ್ಮಕ್ಳಿಗೆ ಮುಟ್ಟಾಗಿದೆ ಎರಡನೇ ಮೂರನೇ ದಿನದಿಂದ ಹಾರ್ಮೋನ್ ಪರೀಕ್ಷೆ ಮಾಡಿಬಿಟ್ಟು ಸ್ಕ್ಯಾನ್ ಮಾಡಿಬಿಟ್ಟು ಎಷ್ಟು ಮೊಟ್ಟೆ ಸಂಖ್ಯೆ ಇದೆ, ಅವ್ರ ಏಜ್ ಏನಿದೆ, ಅವ್ರದ್ದು ವೆಯ್ಟ್ ಏನಿದೆ, ಅದ್ರ ಪ್ರಕಾರ ನಾವು ಹಾರ್ಮೋನ್ ಇಂಜೆಕ್ಷನ್ ಶುರು ಮಾಡ್ತೀವಿ. ಇದು ಡೈಲಿ ಇಂಜೆಕ್ಷನ್ಸ್ ಇರುತ್ತೆ. ಮಧ್ಯ ಮಧ್ಯದಲ್ಲಿ ಸ್ಕ್ಯಾನ್ ಮಾಡ್ಕೊಳ್ತಾ ಹೋಗ್ತೀವಿ. ಏನಕ್ಕೆ ಅಂದರೆ ಅವ್ರ ರೆಸ್ಪಾನ್ಸ್ ಹೆಂಗಿದೆ, ಹೆಂಗೆ ಬೆಳೀತಾ ಇದೆ ಮೊಟ್ಟೆಗಳು ಅಂತ ನೋಡೋಕ್ಕೆ. ಫೈನಲಿ ಮೊಟ್ಟೆಗಳೆಲ್ಲ ಒಂದು ಡಯಾಮೀಟರ್ ಕ್ರಾಸ್ ಆದಮೇಲೆ ಅದನ್ನು ನಾವು ಆಚೆ ತೆಕ್ಕೊಳ್ತೀವಿ. ಅದು ಓ ಟಿ ಎಲ್ ನಡೆಯುತ್ತೆ ಪ್ರೊಸೀಜರು. ಅವರಿಗೆ ಪ್ರಜ್ಞೆ ತಪ್ಪಿಸೋ ಥರ ಶಾರ್ಟ್ ಪ್ರೊಸೀಜರ್ ಫಿಫ್ಟೀನ್ ಮಿನಿಟ್ಸ್ ಇರುತ್ತೆ. ಸೊ ಆ ಥರ ಅನೆಸ್ಥೀಷಿಯಾ ಕೊಟ್ಬಿಟ್ಟು ಆ ಮೊಟ್ಟೆಗಳನ್ನೆಲ್ಲ ಆಚೆ ತೆಗೆದು ಅದನ್ನು ಲ್ಯಾಬಿಗೆ ಕೊಡ್ತೀವಿ. ಸೊ ನಮಗೆ ಎಂಡು ಓಕೆ ಈ ಥರ ಮೊಟ್ಟೆ ಆಚೆ ತೆಗೆದ್ಬಿಟ್ಟು ಅದಕ್ಕೆ ವೀರ್ಯ ಒಂದು ಡಿಶಲ್ಲಿಟ್ಟು ವೀರ್ಯನ ಅಲ್ಲಿ ಹಾಕ್ಬಿಟ್ಟು ಅದು ಫರ್ಟಿಲೈಸ್ ಆಯಿತು, ಭ್ರೂಣ ಲ್ಯಾಬಲ್ಲಿ ತಯಾರಾಯಿತು, ಆಮೇಲೆ ಭ್ರೂಣನ ವಾಪಸ್ಸು ಗರ್ಭಕೋಶಕ್ಕೆ ಹಾಕಿದ್ವಿ.
ಹಾಕೋದು.
This is I V F. ಇದೇನೇ ಎಂಡ್ ಪಾಯಿಂಟ್ ಅಂತ ಅನ್ಕೊಂಡಿದ್ವಿ. ಬಟ್ ಇವಾಗ ಎಷ್ಟು ಡೆವಲಪ್ ಆಗಿದೆ ಸೈನ್ಸ್ ಅಂದರೆ I V F is not even considered very advanced, ಇದೇ ಎಂಡ್ ಅಂತ ಏನೂ ಇಲ್ಲ. ಇವಾಗ ಕೆಲವ್ರಿಗೆ ಈ ಥರ ಮೊಟ್ಟೆ ತೆಗೆದ ಮೇಲೇನು ಗಂಡಸರಿಗೆ ವೀರ್ಯ ಕೌಂಟ್ ಕಡಿಮೆ ಇದ್ದರೆ ಅಥವಾ ಚಲನೆ ತುಂಬ ಕಡಿಮೆ ಇದ್ದರೆ, ಐದು ಮಿಲಿಯನ್ಗಿಂತ ಕಡಿಮೆ ಇದ್ದರೆ, ಈ I V F ಅಲ್ಲಿ ನಾವು ಮೊಟ್ಟೆ ಒಂದು ಡಿಶಲ್ಲಿ ಇಟ್ಬಿಟ್ಟು ವೀರ್ಯನ ಇಡ್ತೀವಿ. ಸೊ ಅದು ಹೋಗಿ ಅದಾಗದೇ ಸೇರಬೇಕು, ಅದು ಸಕ್ಸಸ್ ಆಗೋದಿಲ್ಲ. ಸೊ ಇಕ್ಸಿ ಅಂದರೆ ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ ಬಂತು. ಅದು ಏನಪ್ಪ ಅಂದರೆ ಇವಾಗ ಮೊಟ್ಟೆ ನಾವು ಆಚೆ ತೆಗೆದಿರ್ತೀವಿ. ಸೊ ಡೈರೆಕ್ಟ್ಲಿ ಮೈಕ್ರೋಸ್ಕೋಪ್ ಕೆಳಗಡೆ ನೋಡ್ಬಿಟ್ಟು ಒಂದೊಂದು ಮೊಟ್ಟೆಗೆ ಒಂದೊಂದು ವೀರ್ಯನ ಇಂಜೆಕ್ಟ್ ಮಾಡ್ತೀವಿ. That is called sperm injection. Mainly male ಫ್ಯಾಕ್ಟರ್ಗೆ help ಆಗುತ್ತೆ. ಪ್ಲಸ್ ಪ್ರೀವಿಯಸ್ ಏನಾದರೂ ಅವ್ರು I V F ಮಾಡಿಸ್ಕೊಂಡು ಫರ್ಟಿಲೈಸೇಷನ್ ಫೇಲಿಯರ್ ಇರುತ್ತೆ, ಆ ಥರದವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನೂ ಅಡ್ವಾನ್ಸ್ಡ್ ಆಗಿ ಅಂದರೆ ಕೆಲವು ಸತಿ ಇದೆಲ್ಲ ಮಾಡಿಸ್ಕೊಂಡು ಅವ್ರಿಗೆ ಸಕ್ಸಸ್ ಸಿಗ್ತಾ ಇರಲ್ಲ. ಓ ನಾವು I V F ಮಾಡಿಸ್ಕೊಂಡ್ವಿ, ಮೂರು ಸತಿ ಭ್ರೂಣ ಹಾಕ್ಸ್ಕೊಂಡ್ವಿ, ಆದರೂ ನಮಗೆ ಪಾಸಿಟಿವ್ ಬಂದಿಲ್ಲ ಅಂತ ಹೇಳ್ತಾರೆ. ಇದನ್ನು ನಾವು ರಿಕರೆಂಟ್ ಇಂಪ್ಲಾಂಟೇಷನ್ ಫೇಲಿಯರ್ ಅಂತ ಹೇಳ್ತೀವಿ. ಸೊ ಅದು ಕೂಡ ಎಂಡ್ ಆಫ್ the road ಅಲ್ಲ. ಇವಾಗ ಏನಕ್ಕೆ ಆಗ್ತಾ ಇದೆ, ನಿಮಗೆ ಬಾಡಿಯಲ್ಲಿ ಬ್ಲಡ್ ಕ್ಲಾಟಿಂಗ್ ಅಬ್ನಾರ್ಮ್ಯಾಲಿಟೀಸ್ ಇದೆಯಾ ಅಥವಾ ಜೆನೆಟಿಕಲಿ ಮೇಲ್ ಪಾರ್ಟ್ನರ್ ಫೀಮೇಲ್ ಪಾರ್ಟ್ನರ್ಗೆ ಏನಾದರೂ ಅಬ್ನಾರ್ಮ್ಯಾಲಿಟೀಸ್ ಇದೆಯಾ ಅಂತ ಟೆಸ್ಟ್ ಮಾಡ್ಕೊಳ್ಳೋಕೆ ಕ್ಯಾರಿಯೋಟೈಪಿಂಗು, ಅದು ನಾರ್ಮಲ್ ಬಂತು, ಭ್ರೂಣ ನೋಡೋಕ್ಕೆ ಚೆನ್ನಾಗಿದೆ, ಬಟ್ ಭ್ರೂಣ ಒಳಗಡೆ ಏನಾದರೂ ಜೆನೆಟಿಕಲಿ ಇಶ್ಯೂ ಇದೆಯಾ ಅಂತಾನೂ ನಾವು ಟೆಸ್ಟ್ ಮಾಡ್ಕೋಬೋದು. ಆ ಮೈಕ್ರೋಸ್ಕೋಪಿಕ್ ಭ್ರೂಣ ಏನಿರುತ್ತೆ ಐದನೇ ದಿನ ತನಕ ಬೆಳೆದ್ಬಿಟ್ಟು just three to five cells ತೆಗೆದು ನಾವು ಟೆಸ್ಟಿಂಗಿಗೆ ಕಳಿಸೋ ಫೆಸಿಲಿಟಿ ಬಂದಿದೆ. Okay, that is called P G T A, pre genetic implantation testing ಅಂತ. ಸೊ ಅದರಲ್ಲಿ ಏನಾದರೂ ಅನ್ಯೂಪ್ಲಾಯ್ಡಿ, ಅನ್ಯೂಪ್ಲಾಯ್ಡಿ ಅಂದರೆ ಕ್ರೋಮೋಸೋಮ್ ನಂಬರಲ್ಲಿ ವೇರಿಯೇಷನು ಅಥವಾ ಜೆನೆಟಿಕಲಿ ಅಬ್ನಾರ್ಮಲ್ ಇದೆ ಆ ಭ್ರೂಣ ಅಂದರೆ ನಾವು ಎಷ್ಟೇ ಸತಿ ಆ ಥರ ಚೆನ್ನಾಗಿರೋ ಭ್ರೂಣ, ಕಣ್ಣಿಗೆ ಕಾಣಿಸೋ ಭ್ರೂಣನ ಟ್ರಾನ್ಸ್ಫರ್ ಮಾಡಿದ್ರು ಪ್ರೆಗ್ನೆನ್ಸಿ ನಿಲ್ಲೋದಿಲ್ಲ. ನಿನ್ so these are all advance test. So ಮುಂಚೆ ನಾವು ಏನು ಅನ್ಕೊಳ್ತಾ ಇದ್ವಿ, ಓ I V F ಆದರೆ ಒಂದು ನೂರು ಜನಕ್ಕಾದರೆ ಐದು percent success rate, almost has reached fifty to sixty percent. ಈ ಜೆನೆಟಿಕ್ ಟೆಸ್ಟಿಂಗ್ ಮಾಡ್ಕೊಳ್ತಾ ಅಂದರೆ ಎಲ್ಲರಿಗೂ ಬೇಕಾಗಲ್ಲ ಇದು, ಇದೆ ಅಂತ ನಾವು ಎಲ್ಲರಿಗೂ ಸಜೆಸ್ಟು ಮಾಡೋದಿಲ್ಲ. ರೈಟ್ ಕಪಲಿಗೆ ಸಜೆಸ್ಟ್ ಮಾಡಿದಾಗ success rate goes almost up to eighty percent. So these are some of the advancements that have been made.
Okay doctor, ಕೆಲವೊಬ್ಬರಿಗೆ <clears throat> ನೀವಿಷ್ಟೊತ್ತು ಹೇಳಿದ್ದು ಯಾರಿಗೆ ಮಗುನೇ ಆಗಲ್ಲ ಅಂಥವ್ರಿಗೆ ಇಂಥ ಟ್ರೀಟ್ಮೆಂಟ್ಗಳು ಅಂತ. ಇನ್ ಕೆಲವರಿಗೆ ಅವರು ಗರ್ಭಾವಸ್ಥೆ ಅಂದ್ರೆ ಪ್ರೆಗ್ನೆಂಟ್ ಆಗ್ತಾರೆ, ಎರಡು ಮೂರು ತಿಂಗಳಿಗೆ ಮಿಸ್ಕ್ಯಾರೇಜ್ ಅಂತ ವಾಪಸ್, ಇದು ಪದೇ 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 ರಿಪೀಟ್ ಆಗುತ್ತೆ. ಇದು ಯಾವ ಕಾರಣಕ್ಕೆ?
ಹೌದು, ತುಂಬ ಜನ ಕಪಲ್ಸ್ ಬರ್ತಾರೆ, ಕನ್ಸೀವ್ ಆಗ್ತಿರ್ತಾರೆ, ಬಟ್ ಗರ್ಭ ಸಕ್ಸಸ್ಫುಲಿ ಪ್ರೆಗ್ನೆನ್ಸಿನ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ತಿರೋದಿಲ್ಲ. ಸೊ ನಾವು ಅವ್ರದ್ದು ಹಿಸ್ಟ್ರಿ ಕೇಳ್ಕೊತೀವಿ, ಹೇಗೆ ಕನ್ಸೀವ್ ಆಗಿದ್ದು, ನ್ಯಾಚುರಲ್ ಆಗಿ ಕನ್ಸೀವ್ ಆದ್ರೆ ಅಥವಾ ಟ್ರೀಟ್ಮೆಂಟ್ ಏನಾದರೂ ತಗೊಂಡು ಕನ್ಸೀವ್ ಆದ್ರೆ, ಅದ್ರ ಜೊತೆಗೆ ಅವ್ರದ್ದು ಯಾವ ಸ್ಟೇಜಲ್ಲಿ ಪ್ರೆಗ್ನೆನ್ಸಿ ಲಾಸ್ ಆಗ್ತಾ ಇದೆ, ಅಂದರೆ ಫಸ್ಟ್ ಟ್ರೈಮೆಸ್ಟರ್ ಫಸ್ಟ್ ಮೂರು ತಿಂಗಳಲ್ಲೇ ಆಗ್ತಾ ಇದೆಯಾ ಅಥವಾ ಮೂರು ತಿಂಗಳು ಕ್ರಾಸ್ ಆಗ್ತಾ ಇದೆಯಾ, ಹಾರ್ಟ್ ಬೀಟ್ ಬರ್ತಾ ಇದೆಯಾ ಇಲ್ವಾ, ಹಾರ್ಟ್ ಬೀಟ್ ಬರ್ದೇನೆ ಪ್ರೆಗ್ನೆನ್ಸಿ ಲಾಸ್ ಆಗ್ತಾ ಇದೆಯಾ ಅಥವಾ ಮಗು ಬೆಳವಣಿಗೆ ಒಳಗಡೆ ಕಾಣಿಸ್ತಾ ಇದೆಯಾ, ಈ ಥರದ್ದೆಲ್ಲ ಡೀಟೇಲ್ಸ್ ತಗೊಂಡಾಗ ನಾವು ಎಷ್ಟೊಂದು ಕಾಸಸ್ನ ಫಿಲ್ಟರ್ ಮಾಡ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಇಲ್ಲಿ ನಾವು ಟೈಲರ್ ಮಾಡ್ತೀವಿ, ಏನು ಕಾಸ್ ಇರ್ಬೋದು ಇವ್ರಿಗೆ, ಅಂದರೆ ಜೆನೆಟಿಕ್ ಫ್ಯಾಕ್ಟರ್ಸ್ ಇರ್ಬೋದಾ ಅಥವಾ ಫಿಮೇಲ್ ಫ್ಯಾಕ್ಟರಲ್ಲಿ ಏಜ್ ಏನಾದರೂ ಜಾಸ್ತಿ ಇದೆಯಾ, ಮೇಲ್ ಫ್ಯಾಕ್ಟರಲ್ಲಿ ಏನಾದರೂ ವೀರ್ಯಾಣು ಸಮಸ್ಯೆಗಳಿದೆಯಾ, ಅಥವಾ ಹೆಣ್ಮಗುದು ಗರ್ಭಕೋಶದ ಒಳಗಡೆಗೆ ಏನಾದರೂ ಗರ್ಭಕೋಶದ ಪ್ರಾಬ್ಲಮ್ಸ್ ಇರುತ್ತೆ ಒಬ್ಬೊಬ್ಬರಿಗೆ, ಒಳಗಡೆ ಗೋಡೆ ಥರ ಬೆಳ್ಕೊಂಡಿರುತ್ತೆ ಅಥವಾ ಗರ್ಭಕೋಶ ಎರಡಾಗಿ ಡಿವೈಡ್ ಆಗಿರುತ್ತೆ, ಇದರಿಂದ ಒಬ್ಬೊಬ್ಬರಿಗೆ ತುಂಬ ಸತಿ ಮಿಸ್ಕ್ಯಾರೇಜ್ ಆಗ್ತಾ ಇರುತ್ತೆ ಅಂತ. ಅಥವಾ ಅವ್ರದ್ದು ಮೆಟಬಾಲಿಕ್ ಕಂಡೀಷನ್ಸು, ಥೈರಾಯ್ಡ್ ಪ್ರಾಬ್ಲಮ್ಸ್ ಏನಾದರೂ ಇದೆಯಾ, ಡಬಾ ಡಯಾಬಿಟಿಸ್ ಕಂಟ್ರೋಲಲ್ಲಿ ಇದೆಯಾ ಇಲ್ವಾ, ಈ ಥರದ ಅಂಶನೆಲ್ಲ ತಿಳ್ಕೊಂಡು ನಾವು ಅವ್ರಿಗೆ ಯಾವ ಪರ್ಟಿಕ್ಯುಲರ್ ಟೆಸ್ಟ್ ಬೇಕಾಗತ್ತೆ. ರಕ್ತ ಹೆಪ್ಪುಕಟ್ಟೋ ಸಮಸ್ಯೆಗಳು ತುಂಬ ಜನ ಹೆಣ್ಮಕ್ಳು ಬರ್ತಾರೆ. ಸೊ ಮಗು ಒಳಗಡೆ ಗರ್ಭದ ಗರ್ಭನಾಳದಲ್ಲಿ ಕೂತಿದೆ ಅಂತಂದ್ರೆ ಅದಕ್ಕೆ ಸಾಕಷ್ಟು ಬ್ಲಡ್ ಸಪ್ಲೈ ಸಿಗಬೇಕು ಅದು ಚೆನ್ನಾಗಿ ಬೆಳಿಲಿಕ್ಕೆ. ಸೊ ಒಂದೊಂದ್ಸತಿ ಏನಾಗುತ್ತೆ, ಬ್ಲಡ್ ಕ್ಲಾಟಿಂಗ್ ಪ್ರಾಬ್ಲಮ್ ಇರುತ್ತೆ. ಸೊ ಚಿಕ್ಕ ಚಿಕ್ಕ ರಕ್ತನಾಳಗಳಲ್ಲಿ ಬ್ಲಡ್ ಕ್ಲಾಟ್ ಆದಾಗ ಮಗುಗೆ ಸಾಕಷ್ಟು ಬ್ಲಡ್ ಸಪ್ಲೈ ಸಿಗದೆ ಒಂದೊಂದ್ಸತಿ ಮಿಸ್ಕ್ಯಾರೇಜ್ ಆಗ್ತಾ ಇರುತ್ತೆ. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಪರ್ಟಿಕ್ಯುಲರ್ ಆಗಿ ಅಡ್ವಾನ್ಸ್ಡ್ ಟೆಸ್ಟ್ಸ್ ಏನಿದೆ ಅದನ್ನ ಮಾಡಿಸಿ then we will tell them ಅದು ಯಾವ ಥರ ಟ್ರೀಟ್ಮೆಂಟ್ ಬೇಕಾಗತ್ತೆ. ರಿಕರೆಂಟ್ ಪ್ರೆಗ್ನೆನ್ಸಿ ಲಾಸ್ ಅಂತ ಬಂದ ತಕ್ಷಣ ನಾವು I V F treatment ಅಂತ ಹೇಳಲ್ಲ. ನೋನ್ ಕಾಸಸ್ ಇದೆ, ಟ್ರೀಟಬಲ್ ಕಾಸಸ್ ಇದೆ ಅಂತ ಅಂದರೆ ಅದನ್ನ ಟ್ರೀಟ್ ಮಾಡ್ತೀವಿ. ಅಂತಂದ್ರೆ ಗರ್ಭನಾಳದ ಏನಾದರೂ ಪ್ರಾಬ್ಲಮ್ ಇದೆ ಅಥವಾ ಗರ್ಭಕೋಶದ ಒಳಗಡೆಗೆ ಏನಾದರೂ ತೊಂದರೆಗಳಿದೆ ಅಂತಂದ್ರೆ ಅದನ್ನ ಟ್ರೀಟ್ ಮಾಡ್ತೀವಿ. ಇನ್ಫೆಕ್ಷನ್ಸ್ ಇದ್ರೆ ಟ್ರೀಟ್ಮೆಂಟ್ ಕೊಡ್ತೀವಿ, ಥೈರಾಯ್ಡ್ ಸಮಸ್ಯೆಗಳನ್ನ ಕರೆಕ್ಟ್ ಮಾಡ್ತೀವಿ, ಡಯಾಬಿಟಿಸ್ನ ಕರೆಕ್ಟ್ ಮಾಡ್ತೀವಿ. ಇದೆಲ್ಲ ಕರೆಕ್ಷನ್ಸ್ ಮಾಡಿ ಕೂಡ ಅವ್ರಿಗೆ ಆಗ್ತಾ ಇಲ್ಲ ಅಂತಂದ್ರೆ ಜೆನೆಟಿಕ್ ಫ್ಯಾಕ್ಟರ್ಸ್ ಅಲ್ಲಿ ನಾರ್ಮಲ್ ಇರೋ ಎಂಬ್ರಿಯೋನ ಗರ್ಭನಾಳದ ಒಳಗಡೆ ಹಾಕ್ತೀವಿ.
ಓಕೆ ಓಕೆ ಡಾಕ್ಟರ್, ನಿಮ್ಮಿಬ್ಬರ ಹತ್ರನೂ ಮಾತಾಡ್ತೀನಿ. ಎಷ್ಟೊತ್ತು ನೀವು ಕಾರಣಗಳು ಹೇಳಿದ್ರಿ, ಟ್ರೀಟ್ಮೆಂಟ್ ಹೇಗಿರುತ್ತೆ ಅಂತ ಕೇಳ್ತೀನಿ. ಒಂದು ಬ್ರೇಕ್ ತಗೊಳ್ಳೋ ಟೈಮ್ ಆಗಿದೆ. ವೀಕ್ಷಕರೇ, ಆ, ಸಂತಾನೋತ್ಪತ್ತಿ ಚಿಕಿತ್ಸೆಯಲ್ಲಿ ಹೊಸ ಹೊಸ ಆವಿಷ್ಕಾರಗಳು ಹೇಗೆ ಹೆಣ್ಮಕ್ಳಿಗೆ ಸಹಾಯ ಮಾಡುತ್ತೆ, ಅದ್ರ ಬಗ್ಗೆ ಕೇಳ್ತಾ ಹೋಗೋಣ ಬ್ರೇಕ್ ಆದ್ಮೇಲೆ. Welcome back doctor. ಈಗ ನಾನು ಈ ಟ್ರೀಟ್ಮೆಂಟ್ ಬಗ್ಗೆ, ಗಂಡ್ ಮಕ್ಳಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಇರುತ್ತೆ, ಹೆಣ್ಮಕ್ಳಿಗೆ ಯಾವ್ದಿರುತ್ತೆ ಅದನ್ನ ಕೇಳ್ಬೇಕು. ಅದಕ್ಕಿಂತ ಮುಂಚೆ ನೀವು ಆರಂಭದಿಂದಲೂ I V F I V F treatment ಅಂತ ಹೇಳ್ತಿದ್ರೆ ಅದೇನು ಅಂತ ಹೇಳ್ಬಿಡಿ ಡಾಕ್ಟರ್, ಹೇಗಿರುತ್ತೆ I V F ಅಂದ್ರೆ ಏನು?
ಸೊ ಇವಾಗ ನಾನು ಆಲ್ರೆಡಿ ಹೇಳ್ದಂಗೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಪ್ರಾಸೆಸ್ ಬಗ್ಗೆ ನಾನು ಮಾತಾಡಿದೆ.
ಓಕೆ.
I V F ನಾನು ಆಲ್ರೆಡಿ ಹೇಳ್ದಂಗೆ ಇವಾಗ ಹೆಣ್ಮಕ್ಳಿಗೆ what ever indication ಇರ್ಬೋದು, ಟ್ಯೂಬಲ್ ಫ್ಯಾಕ್ಟರ್ ಇರ್ಬೋದು, ಗಂಡಸರಿಗೆ ವೀರ್ಯ ಕೌಂಟ್ ಕಡಿಮೆ ಅಥವಾ ಚಲನೆ ಕಡಿಮೆ ಅಥವಾ ಆಕಾರ ಚೆನ್ನಾಗಿಲ್ಲದೆ ಇರ್ಬೋದು, ಇಂಡಿಕೇಶನ್ ಏನು ಒಂದು ಸ್ಕ್ಯಾನ್ ಮಾಡಿ ನೋಡ್ತೀವಿ ಎಷ್ಟಿದೆ ಅಂಡಾಶಯಲ್ಲಿ ಮೊಟ್ಟೆ ಸಂಖ್ಯೆ ಹೆಂಗಿದೆ, ಪದರ ಇದೆಯಾ, ಪದರದ್ದು ಥಿಕ್ನೆಸ್ ಏನಿದೆ ಆ್ಯಂಡ್ ಸಿಸ್ ಏನಾದರೂ ಇದೆಯಾ ಇಲ್ವಾ ಅಂತ. ಆಮೇಲೆ ಒಂದಷ್ಟು ಹಾರ್ಮೋನ್ ಟೆಸ್ಟ್ ಮಾಡಿಕೊಂಡು ಅದ್ರ ಪ್ರಕಾರ almost eight to ten days of daily hormone injections ಇರುತ್ತೆ. ಏನು ಈ ಹಾರ್ಮೋನ್ ಇಂಜೆಕ್ಷನ್ಸು? ನಮ್ಮ ಬಾಡಿಯಲ್ಲಿ ಆಲ್ರೆಡಿ ಉತ್ಪನ್ನ ಆಗ್ತಾ ಇರೋ ಹಾರ್ಮೋನ್ಸ್ನ ನಾವು ಜಾಸ್ತಿ ಡೋಸಲ್ಲಿ ಕೊಡ್ತೀವಿ. ಯಾಕೆ ಈ ಥರ ಅಂದರೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗುವಾಗ ಅಥವಾ ನ್ಯಾಚುರಲಿ ಸೈಕಲ್ ಆಗುವಾಗ ನಮಗಿರೋ ಮೊಟ್ಟೆ ಸೈಕ್ ಪೂಲಲ್ಲೆಲ್ಲ ಒಂದು ಫಾಲಿಕಲ್ ಸೆಲೆಕ್ಟ್ ಆಗಿ ಗ್ರೋ ಆಗುತ್ತೆ. ಬಟ್ I V F ಅಲ್ಲಿ ನಮಗೆ ಕಾಣಿಸೋದೆಲ್ಲ ಗ್ರೋ ಆಗಬೇಕು ಅನ್ನೋದು ಒಂದಿರತ್ತೆ. ಸೊ ಹೈಯರ್ ಡೋಸಲ್ಲಿ ಕೊಟ್ಟು ಅವ್ರನ್ನ ಮಾನಿಟರ್ ಮಾಡ್ತಾ ಹೋಗ್ತೀವಿ. ಫೈನಲಿ ಒಂದು ಎಂಟು ಅಥವಾ ಹತ್ತು ದಿನ, ಅದು ಇಂಡಿವಿಜುವಲ್ ರೆಸ್ಪಾನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲ ಫಾಲಿಕಲ್ಸು ನಮಗೆ ಒಂದು ಸರ್ಟನ್ ಸೈಜ್ ಕ್ರಾಸ್ ಆದಾಗ ಫೈನಲಿ ಒಂದು ಅದು ಮೆಚೂರ್ ಆಗೋಕ್ಕೆ ಒಂದು ಇಂಜೆಕ್ಷನ್ ಅಂತ ಕೊಡ್ತೀವಿ. ಅದು ಕೊಟ್ಟಾದಮೇಲೆ ಪರ್ಟಿಕ್ಯುಲರ್ ಟೈಮಲ್ಲಿ thirty fifth to thirty fourth hour ಟೈಮಲ್ಲಿ ನಾವು ಆ ಮೊಟ್ಟೆಗಳನ್ನ ಆಚೆ ತೆಗಿತೀವಿ. ಆಚೆ ತೆಗಿಯೋದು ಹೆಂಗೆ, ನಾವು ಸ್ಕ್ಯಾನ್ ಯಾವ ರೀತಿಯಲ್ಲಿ ಮಾಡ್ತಾ ಇರ್ತೀವೋ ಅದೇ ಪ್ರೋಬಿಗೆ ಒಂದು ನೀಡಲ್ ಅಟ್ಯಾಚ್ ಆಗುತ್ತೆ. ಆ್ಯಂಡ್ ಆ ಟೈಮಲ್ಲಿ ಅವ್ರಿಗೆ ಅನೆಸ್ಥೀಷಿಯಾ ಕೊಟ್ಟಿರ್ತೀವಿ. ಸೊ ಅದನ್ನು ಈಚ್ ಫಾಲಿಕಲ್ನ ನಾವು ಪ್ರಿಕ್ ಮಾಡಿಬಿಟ್ಟು ಅದನ್ನು ಆಚೆ ತೆಗಿತೀವಿ ಫ್ಲೂಯಿಡ್ನ. ಆ ಫ್ಲೂಯಿಡ್ನ ನಾವು ಪಕ್ಕದಲ್ಲೇ ಇರೋ I V F ಲ್ಯಾಬಿಗೆ ಕೊಟ್ಟಾಗ ಮೈಕ್ರೋಸ್ಕೋಪ್ ಕೆಳಗಡೆ ನೋಡಿದಾಗ ಅದರಲ್ಲಿ ಎಷ್ಟು ಮೊಟ್ಟೆಗಳು ಸಿಕ್ಕಿದೆ ಅನ್ನೋದು ನಮಗೆ ನಂಬರ್ ಇಮಿಡಿಯೇಟ್ಲಿ ಹೇಳ್ತಾರೆ. ಈ I V F ಪ್ರೊಸೀಜರ್ದು ಅಡ್ವಾಂಟೇಜ್ ಏನಪ್ಪ ಅಂದರೆ ಬೇರೆ ಯಾವುದ್ರಲ್ಲೂ ಗೊತ್ತಾಗಲ್ಲ ನಮ್ಗೆ, ಇದ್ರಲ್ಲಿ ಮೊಟ್ಟೆ ಕ್ವಾಲಿಟಿ ಬಗ್ಗೆನೂ ಒಂದು ಮಾಹಿತಿ ಸಿಗುತ್ತೆ. ಎಷ್ಟೊಂದು ಜನಕ್ಕೆ I U I ಮಾಡ್ತಾ ಇರ್ತೀವಿ, ಕರೆಕ್ಟಾಗಿ ಆಗ್ತಾ ಇರುತ್ತೆ, ಬಟ್ ಸಕ್ಸಸ್ ರೇಟ್ ಸಿಗ್ತಾ ಇಲ್ಲ. ಯಾಕೆ ಯಾಕೆ ನಮಗೆ ವಯಸ್ಸು ಕಡಿಮೆ ಇದ್ದರೂ ಸಕ್ಸಸ್ ರೇಟ್ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ಮಲ್ಟಿಪಲ್ ಟೈಮ್ಸ್ ಟ್ರೈ ಮಾಡಿಬಿಟ್ಟು ಕೊನೆಗೆ I V F ಅಲ್ಲಿ ನೋಡಿದಾಗ ಅವ್ರ ಮೊಟ್ಟೆ ಕ್ವಾಲಿಟಿಯಲ್ಲೇ ಕೊರತೆ ಇರುತ್ತೆ. ಸೊ ಈ ಥರದ್ದು ಒಂದು ಕೇಸ್ ನಮಗೆ ಗರ್ಭಗುಡಿಯಲ್ಲೇ ಆಗಿತ್ತು. ಅವರು ಪದೇ ಪದೇ I U I try ಮಾಡಿದ್ರು, ಬಟ್ ಅವರಿಗೆ ಸಕ್ಸಸ್ ಸಿಕ್ಕಿರಲಿಲ್ಲ ಅಂತ ನೆಕ್ಸ್ಟ್ ನಾವು I V F suggest ಮಾಡಿದ್ವಿ. ಸೊ ಅದು ನೋಡಿದಾಗ ಮೊಟ್ಟೆ ತೆಗೆದು ನೋಡಿದಾಗ ಆ ಮೊಟ್ಟೆಗಳದ್ದು ಎಲ್ಲ ಅಬ್ನಾರ್ಮಲ್ ಇತ್ತು. ನೋಡ್ದ ನೋಡೋಕ್ಕೇನೆ ಈವನ್ ದೋ ಮೆಚೂರ್ ಎಗ್ಸ್ ಇದ್ರು ಕೂಡ ಅವ್ರು ಅಬ್ನಾರ್ಮಲ್ ಇತ್ತು. ಸೊ ನಮಗೆ ಅದು ಕೌನ್ಸಿಲ್ ಮಾಡೋಕ್ಕೆ ಈಸಿ ಆಯಿತು. ನೆಕ್ಸ್ಟ್ ಅವ್ರಿಗೆ ಏನು ಸ್ಟೆಪ್ ಇದೆ ಅನ್ನೋದು ಅವ್ರಿಗೂ ಒಂದು ಉತ್ತರ ಸಿಕ್ತು, ಯಾಕೆ ಪ್ರೀವಿಯಸ್ ಟ್ರೀಟ್ಮೆಂಟ್ಸ್ ವರ್ಕ್ ಆಗ್ತಾ ಇಲ್ಲ ಅಂತ. ಪ್ಲಸ್ ನಾವು ಹೇಳಿದ ಸಜೆಷನ್ಸ್ ತಗೊಂಡು ಅವ್ರು ಅದೇ ರೀತಿ ಟ್ರೀಟ್ಮೆಂಟ್ ತಗೊಂಡು ನೆಕ್ಸ್ಟ್ ಇವಾಗ ಕನ್ಸೀವ್ ಆಗಿ ಫಿಫ್ತ್ ಮಂತ್ ರನ್ನಿಂಗಲ್ಲಿದ್ದಾರೆ. So I V F just ಒಂದು ಟ್ರೀಟ್ಮೆಂಟ್ ಮೆಥಡ್ ಅಲ್ಲ, ಅದ್ರಲ್ಲಿ ನಮಗೆ ಸಾಕಷ್ಟು ಉತ್ತರ ಸಿಗತ್ತೆ. ನೆಕ್ಸ್ಟ್ ಹೆಂಗೆ ಪ್ರೊಸೀಡ್ ಆಗಬೇಕು, ಏನು ಹೇಳಬೇಕು ಅನ್ನೋದನ್ನು ಉತ್ತರ ಸಿಗತ್ತೆ.
ಓಕೆ ಡಾಕ್ಟರ್, ಇದೀಗ ಇಬ್ಬರಲ್ಲೂ ಕೂಡ ಸಮಸ್ಯೆ ಇರುತ್ತೆ, ಎಲ್ಲ ಬರೀ ಹೆಣ್ಮಕ್ಳ ಮೇಲೆ ಹೇಳಕ್ಕಾಗಲ್ಲ, ಗಂಡ್ ಮಕ್ಳಲ್ಲೂ ಕೆಲವೊಂದು ಸಮಸ್ಯೆಗಳಿರುತ್ತೆ. ಅದನ್ನ ಐಡೆಂಟಿಫೈ ಮಾಡಿ ಇಬ್ರಿಗೂ ಒಂದೇ ತರ ಟ್ರೀಟ್ಮೆಂಟ್ ಇರಲ್ಲ, ಇಬ್ರಿಗೂ ಬೇರೆ ಬೇರೆ ಇರುತ್ತೆ ಅಂತ ಕಾಣುತ್ತೆ. ಹೆಣ್ಮಕ್ಳಿಗೆ ಯಾವ ರೀತಿಯ ಟ್ರೀಟ್ಮೆಂಟ್ ಮತ್ತು ಗಂಡ್ ಮಕ್ಳಿಗೆ ಕರೆಯೋ ಅಂದ್ರೆ ಕೊಡೋ ಟ್ರೀಟ್ಮೆಂಟ್ಗೆ ಏನಂತ ಕರೀತಾರೆ?
ಇವತ್ತಿನ ದಿನ ನಾವು ನ್ಯೂ ಇನ್ವೆನ್ಷನ್ಸ್ ಅಥವಾ ಅಥವಾ ಆವಿಷ್ಕಾರಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಫೀಮೇಲ್ ಫ್ಯಾಕ್ಟರ್ ಈಗ ನಾರ್ಮಲ್ ಆಗಿ I V F ಬಗ್ಗೆ ದೀಪ್ತಿ ಡಾಕ್ಟರ್ ತಿಳಿಸ್ಕೊಟ್ರು. ಈಗ ನಮಗೆ ಅಡ್ವಾನ್ಸ್ಮೆಂಟ್ಸ್ ಯಾರ್ಯಾರಲ್ಲಿ ಉಪ್ ಉಪಯೋಗಿಸ್ಬೇಕು ಅಂತ ನಾವು ಇವತ್ತು ಚರ್ಚೆ ಮಾಡ್ತಾ ಇರೋದು. ಈಗ ನಮಗೆ ಇವ್ರು ಹೇಳ್ದಂಗೆ ನಾವು I V F ಅಲ್ಲಿ ಭ್ರೂಣ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಆದರೆ ನಾವು ಭ್ರೂಣನ ಹಾಕಬೇಕಾಗಿರೋದು ಗರ್ಭಕೋಶದ ಒಳಗಡೆಗೆ. ಗರ್ಭಕೋಶದ ಒಳಗಡೆಗೆ ಹಾಕಬೇಕು ಅಂತಂದ್ರೆ ಆ ಗರ್ಭನಾಳದ್ದು ಪದ್ರ ಚೆನ್ನಾಗಿ ಬರಬೇಕು. ಈಗ ನಮಗೆ ರೀಸೆಂಟಾಗಿ ಒಂದು ಕಪಲ್ ಬಂದಿದ್ದು, ಒಂದೂವರೆ ವರ್ಷದ ಹಿಂದೆನೇ ಅವ್ರದ್ದು ಭ್ರೂಣಗಳೆಲ್ಲ ರೆಡಿಯಾಗಿದೆ. ಆ ಹೆಣ್ಮಗಳಿಗೆ ಇಪ್ಪತ್ತಾರು ವಯಸ್ಸು, ಮೊಟ್ಟೆಗಳೆಲ್ಲ ಅಂಶಗಳೆಲ್ಲ ಚೆನ್ನಾಗಿದೆ. ಬಟ್ ಅವ್ರದ್ದು ಏನು ಸಮಸ್ಯೆ ಅಂತಂದರೆ ಒಳಪದ್ರನೇ ಅವ್ರಿಗೆ ಬರೋದಿಲ್ಲ. ಸೊ ಎಷ್ಟು ಪ್ರಯತ್ನ ಮಾಡಿದ್ರು ಅವ್ರದ್ದು ಒಳಪದ್ರ ರೆಡಿ ಆಗ್ತಾನೆ ಇರಲಿಲ್ಲ. ಸೊ ನಾವು ಇಲ್ಲಿಗೆ ಬರೋಕ್ಕಿಂತ ಮುಂಚೆನೇ ಆಲ್ರೆಡಿ ಎರಡು ಸತಿ ಹಿಸ್ಟ್ರೋಸ್ಕೋಪಿ ಅಂತಂದರೆ ಕ್ಯಾಮ್ರಾನ ಗರ್ಭಕೋ ಗರ್ಭನಾಳದ ಒಳಗಡೆಗೆ ಹಾಕಿಸ್ಕೊಂಡು ನೋಡೋದು ಒಳಪದ್ರ ಯಾಕೆ ಬರ್ತಾ ಇಲ್ಲ ಅಂತ. ಆಲ್ರೆಡಿ ಎರಡು ಸತಿ ಹೊರಗಡೆ ಮಾಡಿಸ್ಕೊಂಡು ಬಂದಿದ್ರು. ನಮ್ಮಲ್ಲಿ ಬಂದಾಗ ನಾವು ಯಾಕೆ ತಿನ್ ಎಂಡೋಮೆಟ್ರಿಯಂ ಯಾಕೆ ಪದ್ರ ಸರಿಗೆ ಬರ್ತಾ ಇಲ್ಲ ಅಂತ ಒಂದ್ಸತಿ ಕ್ಯಾಮ್ರಾ ಹಾಕಿ ನೋಡಿದಾಗ ಅದ್ರ ಒಳಗಡೆ ಆಲ್ರೆಡಿ ನಮಗೆ ಎಷ್ಟು ಅಂದರೆ ಕ್ಯಾವಿಟಿ ಎಷ್ಟು ಸ್ಮಾಲ್ ಇದೆ ಅಂತಂದರೆ ಮಗು ಬೆಳೀಲಿಕ್ಕೆ ಅಲ್ಲಿ ಜಾಗನೇ ಕಡಿಮೆ ಇದೆ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಆ ಗರ್ಭನಾಳನ ಸ್ವಲ್ಪ ಮೆಟ್ರೋಪ್ಲಾಸ್ಟಿ ಅಂತಂದರೆ ಆ ಜಾಗನ ಸ್ವಲ್ಪ ದೊಡ್ಡದು ಮಾಡಿ ಅದಾದಮೇಲೆ ಹಾರ್ಮೋನ್ ಟ್ರೀಟ್ಮೆಂಟ್ಸ್ ಎಲ್ಲ ಕೊಟ್ಟು ಗರ್ಭನಾಳದ ಪದ್ರ ಹೇಗೆ ಬರ್ತಾ ಇದೆ ಅಂತ ಚೆಕ್ ಮಾಡಿ ಆಲ್ಮೋಸ್ಟ್ ಒಂದೂವರೆ ವರ್ಷ ಅವ್ರು ಬರೀ ಆ ಪದ್ರನ ರೆಡಿ ಮಾಡ್ಕೊಳ್ಳಿಕ್ಕೆ ಅಂತಲೇ ಟ್ರೀಟ್ಮೆಂಟ್ ತೊಗೊಂಡ್ರು. ಆ್ಯಂಡ್ ರೀಸೆಂಟಾಗಿ ಅವ್ರದ್ದು ಎಂಬ್ರಿಯೋ ಟ್ರಾನ್ಸ್ಫರ್ ಕೂಡ ಆಯಿತು, ಪಾಸಿಟಿವ್ ಕೂಡ ಬಂದಿದೆ, ಚೆನ್ನಾಗಿ ಕಂಟಿನ್ಯೂ ಆಗ್ತಾ ಇದೆ ಪ್ರೆಗ್ನೆನ್ಸಿ. ಸೊ ಈ ಥರ ಅಂದರೆ ಹೆಣ್ಮಕ್ಳಿಗೆ ಅಂತ ಬಂದಾಗ ಅಡ್ವಾನ್ಸ್ ಟ್ರೀಟ್ಮೆಂಟ್ಸಲ್ಲಿ ಒಂದು ಗರ್ಭನಾಳದ ಒಳಗಡೆ ಪದ್ರ ಚೆನ್ನಾಗಿ ಬರ್ತಾ ಇದೆಯಾ ಅಂತ ನೋಡಿಕೊಂಡು, ಅಕಸ್ಮಾತ್ ಮತ್ತೆ ಮತ್ತೆ ನಾವು ಎಂಬ್ರಿಯೋಸ್ ಹಾಕಿ ಕೂರ್ತಾ ಇಲ್ಲ ಅಂತ ಬಂದಾಗ ಜೆನೆಟಿಕ್ಸ್, ಗರ್ಭನಾಳದ ಒಳಗಡೆ ಜೆನೆಟಿಕ್ಸ್ ಹೇಗಿದೆ ಅಂದರೆ ಎರ ಎಂಡೋಮೆಟ್ರಿಯಲ್ ರಿಸೆಪ್ಟಿವಿಟಿ ಅರೆ ಅಂತ ಟೆಸ್ಟ್ ಮಾಡ್ಕೋತೀವಿ.
ಸೊ ಯಾವ ದಿನದ ಭ್ರೂಣನ ನಾವು ಯಾವತ್ತು ದಿನ ಗರ್ಭಕೋಶದ ಒಳಗಡೆಗೆ ಹಾಕಿದ್ರೆ ಕೂರೋ ಸಾಧ್ಯತೆ ಹೆಚ್ಚಾಗತ್ತೆ ಅಂತ ಟೆಸ್ಟ್ ಮಾಡ್ಕೊಳ್ಳೋದು. ಸೊ ಅದು ಒಂದು ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ಇದೆ. ಅದು ಆಮೇಲೆ ಇನ್ನೊಂದು ಏನಂತಂದರೆ, ಈಗ ನಾನು ಹೇಳಿದೆ ಎಕ್ಸಾಂಪಲ್, ಟ್ವೆಂಟಿ ಇಯರ್ಸ್ ಬಂದರು, ಆಲ್ರೆಡಿ ಎಗ್ ರಿಸರ್ವ್ ತುಂಬ ಕಡಿಮೆ ಆಗಿದೆ. ಸೊ ಈ ಥರದ್ದು ನಮಗೆ ತುಂಬ ಕೇಸಸ್ ಬರುತ್ತೆ. ಅಂತಂದರೆ ನಾನು ನೂರು ಜನ ತೊಗೊಂಡ್ರೆ ಹತ್ತತ್ರ ಮೂವತ್ತರಿಂದ ಮೂವತ್ತೈದು ಜನ ನಮಗೆ ಬರೋರು ಹೇಗಿರ್ತಾರೆ ಅಂತಂದರೆ ಮೊಟ್ಟೆ ಅಂಶ ಆಲ್ರೆಡಿ ಕಡಿಮೆ ಆಗಿ ಬರೋರೇ ಜಾಸ್ತಿ ಇರ್ತಾರೆ. ಸೊ ಈ ಥರ ಬಂದಾಗ ನಮಗೆ ಲಾಸ್ಟ್ ರೆಸಾರ್ಟ್ ಏನು, ದಾನಿಗಳ ಟ್ರೀಟ್ಮೆಂಟ್ ಒಂದೇನಾ ಅಂತ ಕೇಳ್ತಾರೆ. ಇಲ್ಲ, ದಾನಿಗಳ ಟ್ರೀಟ್ಮೆಂಟ್ ಒಂದೇ ಅಲ್ಲ, ಬಟ್ ಎಕ್ಸ್ಪೆರಿಮೆಂಟಲ್ ಥೆರಪೀಸ್ ಇದೆ. ಏನಂತಂದರೆ ಈಗ ಗರ್ಭ ಅಂಡಾಶಯದ ಒಳಗಡೆ ನಾವು ಪಿ ಆರ್ ಪಿ ಅಂತ ಹಾಕ್ತೀವಿ, pro platelet rich plasma. But ಅದು ಸ್ಟಿಲ್ ಎಕ್ಸ್ಪೆರಿಮೆಂಟಲ್ ಇದೆ. ನಾವು ಆ ಪ್ಲಾಸ್ಮಾ ಅಂದರೆ ಗ್ರೋತ್ ಫ್ಯಾಕ್ಟರ್ಸ್ ರಿಚ್ ಇರೋ ಪ್ಲೇಟ್ಲೆಟ್ನ ಅವ್ರ ಬ್ಲಡ್ಡಿಂದ ಡಿರೈವ್ ಮಾಡಿ ಅದನ್ನು ಫಿಲ್ಟರ್ ಮಾಡಿ ಅವರು ಅಂಡಾಶಯದ ಒಳಗಡೆಗೆ ನಾವು ಇಂಜೆಕ್ಟ್ ಮಾಡಿ ನೋಡ್ಬೋದು, ಹೊಸದಾಗಿ ಏನಾದರೂ ಅಂಡಾಶಯಗಳಲ್ಲಿ ಮೊಟ್ಟೆಗಳೇನಾದರೂ ಉತ್ಪತ್ತಿ ಆಗ್ತಾ ಇದೆಯಾ ಅಂತ. ಉತ್ಪತ್ತಿ ಆಯಿತು ಅಂತಂದರೆ ಅವ್ರದ್ದು ಮೊಟ್ಟೆ ತೊಗೊಂಡೇ ನಾವು ಭ್ರೂಣನ ರೆಡಿ ಮಾಡಿ ಹಾಕ್ಬೋದು. ಬಟ್ ಇದೆಲ್ಲ ಯಾವಾಗ ಅಂತಂದರೆ ಅವ್ರು ಯಂಗರ್ ಏಜ್ ಇದ್ದಾಗ ಈ ಟ್ರೀಟ್ಮೆಂಟ್ ಎಲ್ಲ ಸಕ್ಸಸ್ ಆಗಲಿಕ್ಕೆ ಜಾಸ್ತಿ ಹೆಲ್ಪ್ ಆಗುತ್ತೆ. ಓಲ್ಡರ್ ಆಗ್ತಿದ್ದಂಗೆ ನಮ್ಮ ಕೈಯಲ್ಲೂ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ ಟ್ರೀಟ್ಮೆಂಟ್ ಸಕ್ಸಸ್ ಕೊಡಲಿಕ್ಕೆ.
ಈಗಿನ ಯಂಗ್ ಜನರೇಷನ್ ಕಪಲ್ಸ್ ಯಾರೆಲ್ಲ I V F treatment ತಗೊಳ್ಬೇಕು ಅನ್ಕೊಂಡಿರ್ತಾರೆ, ಅವ್ರಿಗೆ ನಿಮ್ ಕಡೆಯಿಂದ ಒಂದು ಕಿವಿ ಮಾತು ಏನ್ madam?
So I V F A ಅಂತ ಡಿಸೈಡ್ ಮಾಡ್ಕೊಂಡು ಬರೋದು ಬೇಡ ದಂಪತಿಗಳು ಬರೋವಾಗ.
ಅದು ಡಾಕ್ಟರ್ ಡಿಸೈಡ್ ಮಾಡ್ತಾರೆ.
ಹಾಂ, ಅಂದರೆ ಅವರಿಗೆ ಅದು ನೆಸೆಸಿಟಿನೇ ಇಲ್ಲದೆ ಇರ್ಬೋದು. ಸೊ ಅವ್ರು ಬಂದು ಕರೆಕ್ಟ್ ಟೈಮಿಗೆ ಕನ್ಸಲ್ಟ್ ಮಾಡಿದಾಗ ನಮ್ದು ಬೇಸಿಕ್ ಟೆಸ್ಟ್ ಅನ್ನೋದಿರುತ್ತೆ. ಇದಕ್ಕೆ ಒಂದು ಎಕ್ಸಾಂಪಲ್ ಏನಪ್ಪ ಅಂದರೆ, ನಮ್ಮ ಹತ್ರ ಒಂದು ಕಪಲ್ ಬಂದಿದ್ರು, ಅವ್ರು I V F ಮಾಡಿಸ್ಕೊಂಡಿದ್ರು, ಪದೇ ಪದೇ ಭ್ರೂಣನೂ ಹಾಕ್ಸ್ಕೊಂಡಿದ್ರು ಟೂ ಟೈಮ್ಸು, ಇನ್ನೂ ಭ್ರೂಣಗಳಿತ್ತು ಅವ್ರದ್ದು, ಬಟ್ ಅವ್ರದ್ದು ಸಕ್ಸಸ್ ಆಗ್ತಾ ಇಲ್ಲ. ಆ್ಯಂಡ್ ಅಡ್ವಾ ಮೇಲ್ ಪಾರ್ಟ್ನರ್ದು ಥೈರಾಯ್ಡ್ ಟೆಸ್ಟಿಂಗೇ ಆಗಿರಲಿಲ್ಲ. ಓಕೆ, ಸೊ ಅದೇ ಒಂದು ಕಾರಣ ಇರ್ಬೋದು ಅವ್ರ ಮೇಲ್ ಪ್ಯಾರಾಮೀಟರ್ಸ್ ಅಂದರೆ ಅಬ್ನಾರ್ಮಲ್ ಇರೋದಕ್ಕೆ. ಸೊ ನಾನು ಹೇಳೋದೇನು ಅಂದರೆ, ಬಂದಾಗ ಒಂದು ಸ್ಕ್ಯಾನ್ ಹೆಂಗಸರಿಗೆ, ಗಂಡಸರಿಗೆ ಒಂದು ವೀರ್ಯ ಪರೀಕ್ಷೆ, ಇದು ಒಂದೇ ಎಂಡ್ ಅಲ್ಲ, ಸ್ವಲ್ಪ ಬ್ಲಡ್ ಟೆಸ್ಟು ಇರುತ್ತೆ. ಶುಗರ್ ಹೆಂಗಿದೆ, ಹಿಮೋಗ್ಲೋಬಿನ್ ಹೆಂಗಿದೆ, ನಿಮ್ಮದು ಥೈರಾಯ್ಡ್ ಅಂಶ ಹೆಂಗಿದೆ, ಇದನ್ನೆಲ್ಲ ನೋಡಿಕೊಂಡು ಅವ್ರ ಏಜ್ ಪ್ರಕಾರ ನಾವು ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡ್ತೀವಿ. ಸೊ ಯೂಶ್ವಲಿ ಬಂದಾಗ ಓ ನಾವು I V F ಸೆಂಟರ್ಗೆ ಹೋದರೆ I V F A suggest ಮಾಡ್ತಾರೆ, ಸೊ ನಾವು ಲೇಟಾಗಿ ಹೋಗೋಣ ಅಂದ್ಕೊಂಡು ಕೆಲವ್ರು ಬರೋದೇ ಇಲ್ಲ. ಸೊ ಅದು ಖಂಡಿತ ಅದು ಆ ಥರ ಇರೋದಿಲ್ಲ. ಇನ್ನೊಂದು ಎಕ್ಸಾಂಪಲ್ ಏನಪ್ಪ ಅಂದರೆ, ಮೇಡಮ್ ಹೇಳ್ದಂಗೆ ರಿಕರೆಂಟ್ ಪ್ರೆಗ್ನೆನ್ಸಿ ಲಾಸ್ ಬಗ್ಗೆ ಕೇಳಿದ್ರಿ ನೀವು, ಮತ್ತೆ ಮತ್ತೆ ಅಬಾರ್ಷನ್ ಆಗ್ತಾ ಇರತ್ತೆ ಅಂತ.
ಹೌದು,
ಸೊ ನಮ್ಗೆ ಈ ಥರದ್ದೇ ಒಂದು ಕಪಲ್ ಬಂದಿದ್ರು, ಅವ್ರಿಗೆ ಬರೀ ಇಪ್ಪತ್ತಾರು ವಯಸ್ಸಾಗಿತ್ತು ಆ್ಯಂಡ್ ಆಲ್ರೆಡಿ ಅವ್ರು ತ್ರೀ ಅಬಾರ್ಷನ್ಸ್ ತ್ರೀ ಟೈಮ್ಸ್ ಈ ಥರ ಮಿಸ್ಕ್ಯಾರೇಜ್ ಆಗಿದ್ರು. ಎಲ್ಲ first before going to anything ಅವ್ರು I V F A ಮಾಡಿಸ್ಕೊಳ್ತೀವಿ, ನಮಗೆ ಹಿಂಗೆ ಮತ್ತೆ ಮತ್ತೆ ಆಗ್ತಾ ಇದೆ ಅಂದರು. ಬಿಫೋರ್ ಗೋಯಿಂಗ್ ಟು ಎನಿಥಿಂಗ್ ನಾವು ಅವ್ರದ್ದು ಆ್ಯಪ್ಲಾ ಮತ್ತು ಎ ಎನ್ ಎ ಅನ್ನೋ ಟೆಸ್ಟ್ ಮಾಡಿ ನೋಡಿದ್ವಿ, ಯಾಕೆ ಈ ಥರ ಆಗ್ತಾ ಇರ್ಬೋದು ಅಂತ. ಅದರಲ್ಲೇ ನಮಗೆ ಅಬ್ನಾರ್ಮ್ಯಾಲಿಟಿ ಕಂಡು ಬಂತು. ಸೊ ನೆಕ್ಸ್ಟ್ ಅವರಿಗೆ ನಾವು ಜಸ್ಟ್ ಮಾತ್ರೆ ಹಾಕ್ಬಿಟ್ಟು ಮೊಟ್ಟೆ ಬೆಳೆಸಿ ಯಾವ ಟೈಮಲ್ಲಿ ಸೇರಬೇಕು ಅಂತ ಹೇಳಿದ್ವಿ. ಅದೇದ್ರಲ್ಲಿ ಅವ್ರು ಕನ್ಸೀವ್ ಆದರು. ಆ್ಯಂಡ್ ಇದು ನಮಗೆ ಅಬ್ನಾರ್ಮ್ಯಾಲಿಟಿ ಆಲ್ರೆಡಿ ಗೊತ್ತಿದ್ದರಿಂದ ಆ ಇಂಜೆಕ್ಷನ್ಸ್ ಅದು ಆ್ಯಪ್ಲಾದು ಟ್ರೀಟ್ ಮಾಡೋಕ್ಕೆ.
ಅದ್ರ ಜೊತೆಗೆ ಕೊನೆಗೆ ನಿಮ್ದೊಂದು ಕ್ಯಾಂಪ್ ನಡೆಸ್ತಿರಲ್ಲ, ಅದೊಂದು ಹೇಳ್ಬಿಡಿ ಮೇಡಮ್ ನೀವು.
ಓಕೆ, ಸೊ GarbhaGudi ಕಡೆಯಿಂದ ಪ್ರತಿ ತಿಂಗಳು ಕ್ಯಾಂಪ್ ಅನ್ನೋದು ನಡೆಸ್ತೀವಿ, ಸೊ that ನಾವು ಬೇರೆಯವರಿಗೆಲ್ಲ ಹೆಲ್ಪ್ ಮಾಡ್ಬೋದು, ಯಾರಿಗೆ ಸೆಂಟರಿಗೆ ಬರೋಕ್ಕಾಗಲ್ಲ ಅಂಥವ್ರಿಗೆ. ಸೊ ಈ ಸತಿ ಇವತ್ತು ಆನೇಕಲ್ಲಲ್ಲಿ ಕ್ಯಾಂಪ್ ನಡೀತಾ ಇದೆ ಅಮ್ಮ ಹಾಸ್ಪಿಟ್ಲಲ್ಲಿ. Every first and third Thursday of the month ಅದು ನಡೆಯುತ್ತೆ. ನಾಳೆ ಜಿಯಾನ್ ಹಾಸ್ಪಿಟ್ಲಲ್ಲಿ ಒಂದು ಕ್ಯಾಂಪ್ ಇದೆ ಆ್ಯಂಡ್ ಥರ್ಟಿಯತ್ ಕೆ ಜಿ ಹಳ್ಳಿಯಲ್ಲಿ ಒಂದು ಕ್ಯಾಂಪ್ ಇದೆ. ಸೊ ಇದರಲ್ಲಿ ನಾವು fertility ಸ್ಪೆಷಲಿಸ್ಟ್ ಇರ್ತಾರೆ, ಸಮಾಲೋಚನೆ ಫ್ರೀಯಾಗಿ ಸಿಗತ್ತೆ, ವೀರ್ಯ ಪರೀಕ್ಷೆ ಫ್ರೀ ಆಗತ್ತೆ ಆ್ಯಂಡ್ ಬೇಸಿಕ್ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಮಾಹಿತಿ ಸಿಗತ್ತೆ ಎಲ್ಲ ಕಪಲ್ಸ್ಗೂ.
ವೆಲ್ ಇಷ್ಟದು ಕಾರ್ಯಕ್ರಮದಲ್ಲಿ ಈ ಅಡ್ವಾನ್ಸ್ ಟ್ರೀಟ್ಮೆಂಟ್ ಹೇಗಿದೆ ತಾಯಿತನವನ್ನ ತುಂಬಿಕೊಳ್ಳೋದಕ್ಕೆ ಹೆಣ್ಮಕ್ಳಿಗೆ ಅನ್ನುವಂಥದ್ದನ್ನು ತಿಳಿಸ್ಕೊಟ್ಟಿದ್ರೆ ಇಬ್ರು ಕೂಡ ಧನ್ಯವಾದಗಳು ಡಾಕ್ಟರ್. ಇನ್ನು ವೀಕ್ಷಕರೇ, GarbhaGudi I V F centre ನಿಂದ ಇಬ್ರು ಡಾಕ್ಟರ್ಸ್ ಬಂದು ಸಾಕಷ್ಟು ಡೀಟೇಲ್ಸ್ ಕೊಟ್ಟರು. ಹಾಗಾದ್ರೆ ನಾವು ಕೂಡ ಮೀಟ್ ಮಾಡಬೇಕು, ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂದ್ರೆ ವಿಳಾಸ ಈ ರೀತಿಯಾಗಿರುತ್ತೆ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. GarbhaGudi I V F centre, Hanumanth Nagar, Jayanagar, electronic city, Marathahalli, Kalyana Nagar. ಜೊತೆಗೆ ಫೋನ್ ನಂಬರ್ ಕೂಡ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ website W W dot garbhagudi dot com, ಈ ವೆಬ್ಸೈಟ್ನಲ್ಲೂ ಕೂಡ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋ ಕೆಲಸ ಮಾಡ್ಬೋದು. ಇನ್ನು ನಂಬರ್ ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಒಂದು ಸೊನ್ನೆ ಎಂಟು ಮೂರು ಎರಡು, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಮಸ್ಯೆಯನ್ನ ಕೇಳ್ಕೋಬಹುದು.